ಮುಂದೆ ಲೋಗೋ ನಮ್ದು. ಹಾಂ,
ಓಕೆ ಅಣ್ಣ, ಏನು ಪ್ರತಿಭಟನೆ ಐತ್ರಿ ಇವತ್ತು? ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಭಾಗಿಯಾಗಿದ್ರು.
ಇವತ್ತು
ಲೋಗೋ ಹಿಂಗೆ ಕ್ರಾಸ್ ಮ್ಯಾಗಿದೆ ಈ ಕಡೆ ಅವ್ರ ಬೈಕ್.
ಕಳೆದ 3 ದಿವಸ ಹಿಂದೆ ಆಗಿರ್ತಕ್ಕ ಒಂದು ಷಡ್ಯಂತ್ರದ ವಿರುದ್ಧ
ಲೋಗೋರಾಗಿಲ್ಲ ಸಪ್ರೇಟ್ ನೀವು
ಸುಮಾರು 20-25 ವರ್ಷದಿಂದ ನಮ್ಮ ತಂದೆಯವರಿಗೆ, ನಮಗೆ ನಮ್ಮ ಕುಟುಂಬಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಅಥಣಿ ಮತಕ್ಷೇತ್ರದ ಪೂಜ್ಯ ರೈತ ಬಾಂಧವರು, ನಮ್ಮೆಲ್ಲರ ಅಭಿಮಾನಿಗಳು, ನಮ್ಮೆಲ್ಲರ ಹಿತೈಷಿಗಳು ಸೇರಿ ಸುಮಾರು 10-15 ಸಾವಿರಕ್ಕಿಂತ ಅಧಿಕ ಜನ ಸೇರಿ ಇವತ್ತು ಆ ಷಡ್ಯಂತ್ರದ ವಿರುದ್ಧ ಮಾಡಿರ್ತಕ್ಕಂಥ ಪ್ರತಿಭಟನೆ. ಬಹುಶಃ ಇವತ್ತು ಸೇರಿರ್ತಕ್ಕಂಥ ಹತ್ತಾರು ಸಾವಿರ ಜನರಿಗೆ ನಿಮ್ಮೆಲ್ಲರ ಸುದ್ದಿವಾಹಿನಿ ಮುಖಾಂತರ ಅವರ ಪಾದಗಳಿಗೆ ಹಣೆ ಹಚ್ಚಿ ಅವರೆಲ್ಲರಿಗೂ ಕೂಡ ತುಂಬ ಧನ್ಯವಾದಗಳನ್ನ ನಮ್ಮ ಕುಟುಂಬದ ಪರವಾಗಿ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಅಣ್ಣ, ಈಗ ಪ್ರಮುಖವಾಗಿ FIR ದಾಖಲಾಗಿರುವಂಥದ್ದು ತಮ್ಮ ತಂದೆ ವಿರುದ್ಧ ಹಾಗೂ ತಮ್ಮ ವಿರುದ್ಧ.
ಬೆಳಗ್ಗೆ ನನಗೂ ಕೂಡ ಸುದ್ದಿ ಬಂತು. ನಿನ್ನೆ ಸಾಯಂಕಾಲ ಮೊನ್ನೆ ನಡೆದಿರ್ತಕ್ಕಂಥ ಘಟನೆಯಲ್ಲಿ ತಂದೆಯವ್ರ ಮೇಲೆ ನನ್ನ ಮೇಲೆ FIR ದಾಖಲಾಗಿರ್ತಕ್ಕಂಥದ್ದು. ಇನ್ನೂ ನನಗೂ ಕೂಡ ಯಾವುದೇ ಥರದ FIR copy ಆಗಲಿ ನೋಟಿಸ್ ಆಗಲಿ ಬಂದಿಲ್ಲ. ಇವತ್ತು ನಾಳೆ ಬಂದರೆ ಖಂಡಿತವಾಗಿ ನಾವು ಕಾನೂನಿಗೆ ಗೌರವ ಕೊಡ್ತೀವಿ. ಅಧಿಕಾರಿಗಳಿಗೆ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು. ಈ ನಡೆದಿರ್ತಕ್ಕಂಥ ಘಟನೆ ಹಿನ್ನೆಲೆಯಲ್ಲಿ ಯಾರಿದ್ದಾರೆ, ಯಾರು ಇವತ್ತು ಇದನ್ನು ಪ್ರಚೋದನೆ ನೀಡಿ ನಮ್ಮನೆಗೆ ಅವರನ್ನು ಕಳಿಸಿದ್ರು, ಈ ಘಟನೆ ಆಗಲಿಕ್ಕೆ ಹಿನ್ನೆಲೆಯಲ್ಲಿ ಯಾರಿದ್ದಾರೆ ಅಂತೇಳಿ ತನಿಖೆಯಲ್ಲಿ ಬಹಿರಂಗ ಆಗಬೇಕು. ಬಹಿರಂಗ ಆದ ತಕ್ಷಣ ಕೂಡ ತಮ್ಮನ್ನೆಲ್ಲನೂ ಕೂಡ ಕರೆದು ಅವರ ಹೆಸರನ್ನು ಪ್ರಸ್ತಾಪ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಅಧಿಕಾರಿಗಳು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಬೇಕು. ಇವತ್ತು ನಮಗೆ ಬಂದಿರತಕ್ಕಂಥ ಈ ಆರೋಪ ಖಂಡಿತವಾಗಿ ನನಗೆ ವಿಶ್ವಾಸ ಇದೆ, ನಮ್ಮ ತಂದೆಯವರು ನಾನು ಈ ಆರೋಪದಿಂದ ಮುಕ್ತರಾಗ್ತೀವಿ. ಯಾಕಂತಂದರೆ 25-30 ವರ್ಷಗಳ ಇತಿಹಾಸದೊಳಗೆ, ರಾಜಕಾರಣ ಇತಿಹಾಸದೊಳಗೆ ಯಾವುದೇ ಕೂಡ ಈ ಥರದ ಘಟನೆ, ಈ ಥರದ ಆರೋಪ ನಮ್ಮ ಮೇಲೆ ಬಂದಿರಲ್ಲ. ಇವತ್ತು ಷಡ್ಯಂತ್ರ ರೂಪಿಸಿ ನಮ್ಮ ಮೇಲೆ ಆರೋಪ ಮಾಡ್ತಕ್ಕಂಥ ಕೆಲಸ ನಮ್ಮ ರಾಜಕೀಯ ವಿರೋಧಿಗಳು ಮಾಡಿದಾರೆ ಅಂತ ಸಂದರ್ಭದಲ್ಲಿ
ಸರ್, ಯಾರು ಷಡ್ಯಂತ್ರ ಸಾಕಷ್ಟು
ಸರ್, ಯಾಕೆ ಈ ಘಟನೆ ಆಗಕ್ಕೆ ಏನ್ ಪ್ರಮುಖ ಕಾರಣ? ಯಾಕೆ ಅವ್ನು ಬೆಳೆಸಿದ್ದು ನೀವೇ, ಅವನ ಅಧ್ಯಕ್ಷರು ಮಾಡಿದ್ದು ನಿಮ್ಮ ತಂದೆಯವರೇ.
ಬಹುಶಃ
ಅವನ್ ಕೆಲ್ಸಕ್ಕೆ ತಗೊಂಡಿದ್ದು ನೀವೇ.
ಇವತ್ತು ಲಿಂಗರಾಜ್ ಕರಣಿ ಅವರು ಶಿರಹಟ್ಟಿ, ಮೂಲತಃ ಶಿರಹಟ್ಟಿ ಗ್ರಾಮದವರು. ಅವರನ್ನು DCC ಬ್ಯಾಂಕಿನಲ್ಲಿ ಒಂದು ನಯಾ ಪೈಸೆ ದುಡ್ಡು ತೆಗೆದುಕೊಳ್ಳಲಾರೆ ಅವ್ರ ನೌಕರಿಗೆ ಹಚ್ಚಿರ್ತಕ್ಕಂಥ ನಮ್ಮ ತಂದೆಯವರು. ಇವತ್ತು ಅವನು 1-1.5 ಲಕ್ಷ ರೂಪಾಯಿ ಸಂಬಳ ತಗೋತಕ್ಕಂಥ ಹಿನ್ನೆಲೆ ಒಳಗೆ ಬಹುಶಃ ಇವತ್ತು ಅದೇನೋ ಹೇಳ್ತಾರೆ ನಮ್ಮ ಕಡೆ ಗಾದೆ ಮಾತದು, ಉಂಡು ತಾಟಿನೊಳಗೆ ಅದನ್ನು ಮಾಡಬಾರ್ದು ಅಂತ. ಆ ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ಅವನು ರಾಯಬಾಗ್ ತಾಲೂಕಿನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಕೂಡ ನಮ್ಗೆ ಗೊತ್ತಿದೆ. ರಾಯಬಾಗ್ ತಾಲೂಕಿನಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಸಿಬ್ಬಂದಿಗೆ ಅಥಣಿ ತಾಲೂಕಿನಲ್ಲಿ ಏನು ಕೆಲಸ? ಯಾಕಂದರೆ ಶನಿವಾರ ದಿವಸ ಅವರು ರಜೆನೂ ಹಾಕಿರಲಿಲ್ಲ. ಬೆಳಗ್ಗೆ 11, 11:30 ಸುಮಾರು ಅಥಣಿ ಸಿಬ್ಬಂದಿ, ಅಥಣಿ DCC ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳು ಅವ್ರ ವೈಯಕ್ತಿಕ ಕೆಲವೊಂದು ಸಮಸ್ಯೆಗಳನ್ನು ನಮ್ಮ ತಂದೆಯವ್ರ ಗಮನಕ್ಕೆ ತರಲಿಕ್ಕೆ ನಮ್ಮ ಮನೆಗೆ ಬಂದಿದ್ದರು. ಇವನ್ನ ನಾವೇನು ಕರೆಸಿದ್ದಿಲ್ಲ, ಇವನಿಗೆ ಬಾ ಅಂತೂ ನಾವು ಹೇಳಿರಲಿಲ್ಲ. ಸ್ವಯಂ ಪ್ರೇರಿತ ತಾನೇ ಬಂದ. ನಮ್ಮ ತಂದೆಯವರು ಏಕವಚನದಲ್ಲಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಕೆಲವೊಂದು ಕೋಪಗೊಂಡು ಅವನನ್ನು ನೂಕಾಡಿ ಅವನನ್ನು ಕೆಳಗಡೆ ತರ್ತಕ್ಕಂಥ ಸಂದರ್ಭ ಕಾಲು ಜಾರಿ ಬಿದ್ದು ಅವನಿಗೆ ನಮ್ಮ ಒಂದು ಟೇಬಲ್ ಬರ್ತಿರ್ತಕ್ಕಂಥ ಹಿನ್ನೆಲೆ ಅವನ ತಲೆ ಗಾಯ ಆಗಿರ್ತಕ್ಕಂಥದ್ದು. ಬಹುಶಃ ಇವತ್ತು ರಾಜಕೀಯ ನಾಯಕರು ತಮ್ಮ ಬೆಳೆ ಬೇಯಿಸಿಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ನಮಗೂ ಕೂಡ ರಾಜಕಾರಣ ಮಾಡ್ತಕ್ಕಂಥದ್ದು ಗೊತ್ತಿದೆ. ಯಾಕಂತಂದ್ರೆ ನಮ್ಮ ಕಡೆ ಉತ್ತರ ಕರ್ನಾಟಕ ಒಂದು ಗಾದೆ ಮಾತಿದೆ, ಸೊ ಕಬ್ಬಿನ ಬಡಕ್ಕೆ ಬೆಂಕಿ ಹತ್ರ ಜೋಳ ಸುಟ್ಕೊಳ್ಳೋ ಮಂದಿ ಭಾಳ ಐತೆ ಅಂತೇಳಿ. ಆ ನಿಟ್ಟಿನೊಳಗೆ ಇವತ್ತು ಇದು ಅವ್ರಿಗೆ ಸಂಬಂಧ ಇಲ್ತಕ್ಕಂಥ ವಿಚಾರವನ್ನು ಕೂಡ ಇದನ್ನ ಎಳೆತಂದು, ಸಮಾಜಗಳನ್ನ ಎಳೆತಂದು ರಾಜಕಾರಣ ಮಾಡ್ತಕ್ಕಂಥ ಚಿಲ್ಲರೆ ರಾಜಕಾರಣ ಇವತ್ತು ನಮ್ಮ ತಾಲೂಕಿನ ಸ್ವಯಂ ಘೋಷಿತ ನಾಯಕರು ಮಾಡ್ತಾ ಇದ್ದಾರೆ. ಬಹುಶಃ ನಿಮ್ಮ ವಾಹಿನಿ ಮುಖಾಂತರ ಅವ್ರಿಗೂ ಕೂಡ ನಾನು ಹೇಳಿಕ್ಕೆ ಬಯಸ್ತೇನೆ, ಕಾಲ ಯಾವತ್ತೂ ಇದೇ ಥರ ಇರೋದಿಲ್ಲ. ನಾಳೆ ನಿಮಗೂ ಕೂಡ ಇಂಥ ಆಪಾದನೆಗಳು ಬರ್ಬೋದು. ಅದಕ್ಕೆ ದಯವಿಟ್ಟು ರಾಜಕಾರಣ ಮಾಡ್ತಕ್ಕಂಥ ಸಂದರ್ಭ ರಾಜಕಾರಣ ಮಾಡಿ, ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಅವಾಚ್ಯ ಶಬ್ದಗಳನ್ನು ನಿಂದನೆ ಮಾಡೋದಾಗಲಿ ಏಕವಚನ ಮಾತಾಡ್ತಕ್ಕಂಥದ್ದು ಬಹುಶಃ ನಿಮ್ಗೆಲ್ಲರೂ ಕೂಡ ಶೋಭೆ ತರ್ತಕ್ಕಂಥದ್ದಲ್ಲ. ಇವತ್ತು ನಿಂಗರಾಜ್ ಕರೆಣ್ಣ ಅವರು ಇವತ್ತೇನು ನಮ್ಮ ಮೇಲೆ ಆಪಾದನೆ ಮಾಡಿದ್ದಾರೆ, ಬಹುಶಃ ಈ ಆಪಾದನೆಯನ್ನು ನಾವು ಮುಕ್ತರಾಗಿ ಬರ್ತೀವಿ.
ರಿಪಬ್ಲಿಕ್ ಆಫ್ ಅಥಣಿ ಮಾಡಲು ಹೊರಟಿದ್ದಾರೆ ಸವದಿ ಅವರು ಅಂತ ಹೇಳಿ ಸರ್ ಕುಮಟಳ್ಳಿ ಅವರು ಆರೋಪ ಮಾಡ್ತಾರೆ.
ಕುಮಟಳ್ಳಿ ಅವರ ಆರೋಪ ನಾನು ಕೂಡ ತಮ್ಮ ವಾಹಿನಿಯಲ್ಲಿ ಗಮನಿಸಿದೆ. ಬಹುಶಃ ಕುಮಟಳ್ಳಿ ಅವರು ರಾಜಕೀಯ ಹಿನ್ನೆಲೆಯನ್ನು ಮರ್ತಿದ್ದಾರೆ ಅಂತ ತಮ್ಮ ವಾಹಿನಿ ಮುಖಾಂತರ ಕುಮಟಳ್ಳಿ ನಾನು ಕೇಳಿಕ್ಕೆ ಬಯಸ್ತೀನಿ. ಅಥಣಿ ನಗರದಲ್ಲಿ ಲಕ್ಷ್ಮಣ ಐಗಳಿ ಅಂತ ಒಬ್ಬರು ಎಕ್ಸೈಸ್ ಇನ್ಸ್ಪೆಕ್ಟರ್ ಇದ್ರು. ಇತಿಹಾಸ ನನಗೆ ಬಹಳ ಅರಿವಿಲ್ಲ. ಯಾಕಂದ್ರೆ ನಾವು ಶಾಲೆಗೆ ಹೋಗ್ತಕ್ಕ ಸಂದರ್ಭದೊಳಗೆ ನಮ್ಮ ಟೀಚರ್ಗಳು ಹೇಳ್ತಿದ್ರು, ಏನು ತಿಳಿಲಿಕ್ಕಂದ್ರೆ ಕೇಳಿ ತಿಳ್ಕೋರಿ ಅಂತ ಹೇಳಿ. ಅದಕ್ಕೆ ನಾವು ಕುಮಟಳ್ಳಿ ಅವರು ಹಿರಿಯರದರು, ಅವ್ರೇನೋ BE ಮಾಡ್ಯಾರಂತ, ಇಂಜಿನಿಯರ್ ಅದಾರಂತ ಕುಮಟಳ್ಳಿ ಅವ್ರು ನಾನು ಕೇಳಿಕ್ಕೆ ಬಯಸ್ತೀನಿ. ಅಥಣಿಯನ್ನ ಬಿಹಾರ್ ಮಾಡ್ಲಕ್ಕೆ ಹೊರಟಾರು, ರಿಪಬ್ಲಿಕ್ ಮಾಡ್ಲಕ್ಕೆ ಹೊರಟಾರು ಅಂತ ಏನು ಇವತ್ತಿನ ದಿವಸ ಐತಿ ಕುಮಟಳ್ಳಿ ಅವ್ರು ಹೇಳಿದಾರಲ್ಲ, ಕುಮಟಳ್ಳಿ ಅವ್ರು ನಾನು ಕೇಳಿಕ್ಕೆ ಬಯಸ್ತೀನಿ. ನಿಮಗೆ ಅಪಾರವಾದ ಜ್ಞಾನ ಇದೆ, ನೀವು ಇಂಜಿನಿಯರ್ ಇದ್ರಪ್ಪ, ನನಗೆ ಇತಿಹಾಸ ಗೊತ್ತಿಲ್ಲ. ಲಕ್ಷ್ಮಣ ಐಗಳಿ ಅನ್ನೋರೊಬ್ಬ ಕೊಲೆ ಆಯ್ತು ಅಥಣಿಯೊಳಗೆ, ಅವ್ರ ಕೊಲೆಯನ್ನ ಹೆಂಗಾಯ್ತು, ಅವ್ರ ಸಾವು ಹೆಂಗಾಯ್ತು, ಆ ಇತಿಹಾಸನ ಬಿಚ್ಚಿರ್ತಕ್ಕಂಥ ಇತಿಹಾಸ ನಮ್ಮಂತ ಯುವಕ ತಿಳಿಸ್ಕೊಡ್ತಕ್ಕಂಥ ಕೆಲಸ ಕುಮಟಳ್ಳಿಯವರು ತಾಕತ್ತಿದ್ರೆ ಮಾಡ್ತಾರ. ಬಹುಶಃ ಅವ್ರಿಗೆ ಆ ಇತಿಹಾಸ ಗೊತ್ತಿರ್ಲಿಕ್ಕಂದ್ರೆ ಅವ್ರ ಗುರುಗಳನ್ನ ಹೋಗಿ ಕೇಳ್ಕೊಂಡ್ ಬಂದ್ರೆ ಅದು ಇತಿಹಾಸ ಎಲ್ಲರಿಗೂ ಗೊತ್ತಾಕೈತಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭ ನಾನು ಹೇಳಕ್ ಬಯಸ್ತೇನೆ.
ಸರ್, ಇನ್ನೊಂದು ಪ್ರಮುಖವಾಗಿ ಅವರು ಆರೋಪ ಮಾಡ್ತಾರೋ ತಮ್ಮ ಅಳಿಯನ್ನು ಏನು ವರ್ಗಾವಣೆ ಆಯಿತು, ವರ್ಗಾವಣೆ ವಿರುದ್ಧ.
ನೋಡ್ರಿ, ಇವತ್ತು ನಮ್ಮ ಮಾವನ ವರ್ಗಾವಣೆ ಆದ ಸಂದರ್ಭದೊಳಗೆ ಸಿಟ್ಟಾಗಿ ಮಾಡ್ತಾರೆ. ನೋಡ್ರಿ, ನಮ್ಮ ಮಾವ DCC ಬ್ಯಾಂಕಿನ ಒಬ್ಬ ಸಿಬ್ಬಂದಿ, ಅವ್ನು ನೌಕರಿ ಐತಿ. ಇವತ್ತು ಅವು ಅಥಣಿಯಾಗಾದ್ರೂ ನೌಕರಿ ಮಾಡಬೇಕು, ಅದು ಚಿಕ್ಕೋಡಿಯಾಗಾದ್ರೂ ಮಾಡಬೇಕು, ನಿಪ್ಪಾಣಿಯಾಗಾದ್ರೂ ಮಾಡಬೇಕು, ಬೈಲಹೊಂಗಲಾದ್ರೂ ಮಾಡಬೇಕು, ಬೆಳಗಾವಿ ಆದ್ರೂ ಮಾಡಬೇಕು, ಖಾನಾಪುರ ಆದ್ರೂ ಮಾಡಬೇಕು, ಸವದತ್ತಿ ಆದ್ರೂ ಮಾಡಬೇಕು, ಕಾಗವಾಡ ಆದ್ರೂ ಮಾಡಬೇಕು, ಎಲ್ಲಿಯಾದ್ರೂ ಕೂಡ ಅವ್ನು ನೌಕರಿ ಮಾಡಬೇಕದು. ಯಾಕಂತಂದ್ರೆ ಸುಮ್ಮನೆ ಇದು ಷಡ್ಯಂತ್ರ ರೂಪಿಸಿ ಇದನ್ನ ಆಪಾದನೆಯನ್ನ ಮೇಲೆ ತರಬೇಕು. ಅದನ್ನ ಈ ಥರ ಅವ್ರು ಹಳ್ಯಾನ್ ಟ್ರಾನ್ಸ್ಫರ್ ಅಂತೂ ಶೀಟ್ ಆದ್ರೂ ಅಂತ ಜೋಡಿಸುವಂಥ ಕೆಲಸ ಚಿಲ್ಲರೆ ರಾಜಕಾರಣ ಮಾಡ್ತಕ್ಕಂಥದ್ದು ಬಹುಶಃ ಅವ್ರು ಶೋಭೆ ತರ್ತಕ್ಕಂಥದ್ದಲ್ಲ. ಅದಕ್ಕೆ ಈ ಸಂದರ್ಭದೊಳಗೆ ನಮ್ಮ ತಾಲೂಕಿನ ಎಲ್ಲ ಜನರಿಗೆ ನಾನು ಒಂದೇ ಮಾತು ಹೇಳಕ್ಕೆ ಬಯಸ್ತೇನೆ, ಈ ಆರೋಪದಲ್ಲಿ ನಾವು ಯಾವುದೇ ಥರದ ಹುರುಳಿಲ್ಲ. ಇದೊಂದು ಸುಳ್ಳು ಆರೋಪ, ಇದೊಂದು ಷಡ್ಯಂತ್ರ.
ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥ ಷಡ್ಯಂತ್ರ ಇವತ್ತು ನಮ್ಮ ಮೇಲೆ ಬಂದದ. ಇವತ್ತು ಆರೋಪ ಮುಕ್ತರ ನಾವು ಹೊರಗೆ ಬರ್ತೀವಿ. ಯಾರೂ ಕೂಡ ಎದೆಗುಂದತಕ್ಕಂಥ ಕೆಲಸ ಮಾಡಬಾರ್ದು. ನಿಮ್ಮ ಜೊತೆಗೆ ನಾವು ಯಾವತ್ತೂ ಕೂಡ ಇರ್ತೀವಿ. 25-30 ವರ್ಷದಲ್ಲಿ ನಿಮ್ಮ ಸೇವೆಯನ್ನು ಮಾಡಿದ್ದೀವಿ, ನಿಮ್ಮ ಜೊತೆಗೆ ಇದ್ದೀವಿ, ಮುಂದೆಯೂ ಕೂಡ ನಿಮ್ಮ ಜೊತೆ ನಿರಂತರವಾಗಿರ್ತೀವಿ. ಈ ಕ್ಷೇತ್ರದ ಅಭಿವೃದ್ಧಿಗೆ ನಾವು ಬದ್ಧರಾಗಿರ್ತೀವಿ. ಇಂಥ ಕ್ಷುಲ್ಲಕ ರಾಜಕಾರಣಕ್ಕೆ ನಾವು ಕಿವಿಗೊಡೋದಿಲ್ಲ. ಇದು ಶಿವಯೋಗಗಳ ನೆಲ, ಸಿದ್ದೇಶ್ವರನ ನೆಲ. ಇಲ್ಲಿ ಗೂಂಡಾಗರ್ದಿ ರಾಜಕಾರಣ ಅಥವಾ ಸುಳ್ಳು ಆರೋಪಗಳು, ಕ್ಷುಲ್ಲಕ ರಾಜಕಾರಣ ಈ ನೆಲದಲ್ಲಿ ನಡೆಯೋದಿಲ್ಲ. ಇದು ಬಹಳ ದಿವಸ ಹೋಗೋದಿಲ್ಲ. ಅದಕ್ಕೆ ಬರುವಂಥ ನಿರ್ಮಾಣಗಳು ಸತ್ಯಾಸತ್ಯತೆ ಖಂಡಿತವಾಗಿಯೂ ನಾಡಿನ ಜನತೆ ಎದುರಿಗೆ ಬರ್ತದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ.
ಸಾಕಷ್ಟು ರಮೇಶ್ ಜಾರಕಿಹೊಳಿ ಅವರು ಸಾಕಷ್ಟು ತಮ್ಮ ಮೇಲೆ ಆರೋಪ ಮಾಡ್ತಿದ್ರು ಸರ್ ಕಳೆದ ಬಾರಿ DCC bank ಸಂದರ್ಭದಲ್ಲಿ.
ಅವ್ರು ತೆಗೆದು ಹಾಕ್ತೀವಿ.
ಈಗ ತಮ್ಮ ಬೆಂಬಲಿಗರು ಕೂಡ ಸಾಕಷ್ಟು ಜನ ಆರೋಪ
ಚುನಾವಣೆ ಸಂದರ್ಭದಾಗ ಹೇಳ್ತಿದ್ರು ಸರ್, ನಂದೇಶ್ವರ ಫಸ್ಟ್ ಬಂದ ತಕ್ಷಣ ನಾವು ತೆಗೆಯೋದು ನಂದೇಶ್ವರನ.
ಈಗ ನಂದೇಶ್ವರನ ನೋಡ್ರಿ, ಅದೇ ಉದ್ದೇಶಪೂರ್ವಕ ರಾಜಕಾರಣ ಇದು ಇವತ್ತಿನ ಸುಮಾರು ವರ್ಷಗಳ ನಡೀತಾ ಇದೆ.
ಎಲ್ಲ ಒಂದ್ ಕಡೆ ಉದ್ದೇಶಪೂರ್ವಕವಾಗಿ ರಾಜಕಾರಣ ನಡೀತಾ ಇತ್ತು.
ಇವತ್ತು ತಾವೇನು ಹೆಸರು ಹೇಳಿದ್ರಲ್ಲ, ನಾಯಕರು ಖಂಡಿತ ಸಾಕಷ್ಟು ಬಂದು ನಮ್ಮ ಮೇಲೆ ಆಪಾದನೆ ಮಾಡಿದ್ದಾರೆ, ಟೀಕೆ ಮಾಡಿದ್ದಾರೆ, ಅನೇಕ ಅಸಾಂವಿಧಾನಿಕ ಶಬ್ದಗಳನ್ನು ಬಳಸಿದ್ದಾರೆ. ನಂದೇಶ್ವರನ ಬದಲಾಯಿಸಿದಂತೂ ಕೂಡ ಹೇಳಿದ್ದಾರೆ. ಇವತ್ತು ಅವರು ವರ್ಗಾವಣೆ ಆಗಿದೆ. ಬಹುಶಃ ಇದರಿಂದ ಯಾವುದೇ ಥರದ ತೊಂದರೆ ಆಗಿದೆ. ಯಾಕಂತಂದರೆ ಆನೆ ಸಾಕಿದ್ವಿ ಅಂದ್ರೆ ಮಾವತ್ತು ಇಲ್ಲದೆ ಇದ್ರೂ ಕೂಡ ಸಾಕಬೇಕು, ಮಾವತ್ತು ಇದ್ರೂ ಕೂಡ ಸಾಕಬೇಕು. ಇವತ್ತು ಆನೆ ಸಾಕಿದ್ವಿ. ಇವತ್ತು DCC bank ಮುಖಾಂತರ ಸೊಸೈಟಿಗಳನ್ನು ಬೆಳೆಸಿದ್ದೀವಿ. ಸುಮಾರು 122 ಸೊಸೈಟಿಗಳವರು ಮೊನ್ನೆ DCC ಬ್ಯಾಂಕಿನೊಳಗೆ ನಮ್ಮ ಪರವಾಗಿ ನಿಂತು ನಮಗೆ ಮತ ಚಲಾಯಿಸಿ ಆ ಎಲ್ಲ ಸಹಕಾರಿ ಸಂಘಗಳನ್ನು ಉಳಿಸ್ತಕ್ಕಂಥ ಬೆಳೆಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಎಲ್ಲೋ ಷಡ್ಯಂತ್ರ ಸರ್, ಸಾಕಷ್ಟು ಷಡ್ಯಂತ್ರ. ಯಾಕಂದ್ರೆ ಎಪೆಕ್ಸ್ ಬ್ಯಾಂಕ್ ವಿರುದ್ಧ ಕೂಡ ತಮ್ಮ ತಂದೆಯವ್ರನ್ನ ತೆಗೆದ್ರು
ಷಡ್ಯಂತ್ರ ಇದು ಇವತ್ತಿಂದಲ್ಲ, ಇವು ಸುಮಾರು 6-7 ವರ್ಷಗಳಿಂದ ಈ ಷಡ್ಯಂತ್ರಗಳು ನಡೀತಾ ಇದ್ದಾವೆ. ರಾಜಕೀಯವಾಗಿ ಹೆಂಗಾದ್ರೂ ಮಾಡಿ ಲಕ್ಷ್ಮಣ್ ಸವದಿ ಅವರನ್ನು ತಲೆ ತಗ್ಗಿಸಬೇಕು, ಲಕ್ಷ್ಮಣ್ ಸವದಿ ಅವರನ್ನು ಮುಗಿಸ್ಬೇಕು ಅಂತ ಏನು ಮಾಡಿದಾರಲ್ಲ, ಬಹುಶಃ ಅದು ಆಗ್ಲಿಕ್ಕಿಲ್ಲ. ಯಾಕಂದರೆ ಒಬ್ಬ ರೈತನ ಮಗ ಮಾಡಿರ್ತಕ್ಕಂಥ ಸೇವೆ ಜನ ಮನ್ನಣೆ ಹಾಕ್ತಾರೆ. ಇವತ್ತು ಲಕ್ಷ್ಮಣ್ ಸವದಿ ಅವ್ರ ಜೊತೆಗೆ ಜನ ಬೆಂಬಲ. ಯಾಕಂದ್ರೆ ತಾವು ಇವತ್ತು ನಾನು ಪ್ರತಿಭಟನೆ ನಾನು ಭಾಗಿಯಾಗಲಿಲ್ಲ, ನಾನು ಮನೆಯಲ್ಲೇ ಇದ್ದೆ. ತಾವೆಲ್ಲರೂ ಕೂಡ ನೋಡಿದ್ದೆ ಜನಸಾಗರ. ಯಾಕಂದ್ರೆ ಸ್ವಯಂ ಪ್ರೇರಿತವಾಗಿ ಬಂದಿರತಕ್ಕಂಥ ಜನ 10-15 ಸಾವಿರ ಜನ ಇವತ್ತೇನು ಬಂದಿದ್ದಾರಲ್ಲ. ಬಹುಶಃ ಕಳೆದ 23ನೇ ಇಸ್ವಿಯಲ್ಲಿ ಕೂಡ ಜನ ಉತ್ತರ ಕೊಟ್ಟಿರ್ತಕ್ಕಂಥದ್ದು ಕೂಡ ರಾಜ್ಯದ ಜನ ನೋಡಿದ್ದಾರೆ. ಬರುವಂಥ ದಿನಮಾನವೂ ಕೂಡ ಇನ್ನೂ ಹತ್ತು ಹಲವು ಕೆಲಸ ಮಾಡ್ತೀವಿ, ಇನ್ನೂ ಹತ್ತು ಹಲವು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಜನರ ಮನಸ್ಸನ್ನು ಗೆಲ್ತಕ್ಕಂಥ ಕೆಲಸ ಮಾಡ್ತೀವಿ. ಅಥಣಿ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಮಾಡೋಕ್ಕೆ ಖಂಡಿತವಾಗಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಬಹುಶಃ ಅಥಣಿ ಕ್ಷೇತ್ರದಾಗ ಹೊರಗಿನವ್ರು ಯಾರು ಬಂದರೂ ಕೂಡ ಇಲ್ಲಿ ಅವರ ಬ್ಯಾಳಿ ಬೇಯೋದಿಲ್ಲ ಮಾತ್ರ ಕೂಡ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ.
ಸರ್. ಕೊನೆಯದಾಗಿ ಷಡ್ಯಂತ್ರ ಮಾಡೋರಿಗೆ ಏನ್ ಎಚ್ಚರಿಕೆ ಕೊಡ್ತಾರೆ ಸರ್? ಸವದಿ ಕುಟುಂಬ ಏನ್ ಎಚ್ಚರಿಕೆ ಕೊಡುತ್ತೆ ಅಂತ?
ಸರ್, ಎಚ್ಚರಿಕೆ ಕೊಡುವಷ್ಟು ದೊಡ್ಡವರು ನಾವಲ್ಲ, ನಾವು ಜನಸಾಮಾನ್ಯರ ಮಧ್ಯದಲ್ಲಿರೋರು. ಅದಕ್ಕೆ ಏನು ಎಚ್ಚರಿಕೆ ಕೊಡಬೇಕು, ಅದಕ್ಕೆ ಏನು ಉತ್ತರ ಕೊಡಬೇಕು ನಮ್ಮ ಜನ ಕೊಡ್ತಾರೆ. ಅದಕ್ಕೆ ನಾವೇನೋ ಅದಕ್ಕೆ.
ಏ ಜನ ChidanandaSavadi ಅಣ್ಣಾರ್ಗೆ ಜಯವಾಗಲಿ, ಚಿದಾನಂದ ಸವದಿ ಅಣ್ಣಾರ್ಗೆ ಜಯವಾಗಲಿ.
ಅಲ್ಲಿ ಬರ್ರಿ.
ನೀವು ವಿಜುವಲ್ಸ್ ಮಾಡ್ಕೊಳ್ಳಿ ಸರ್, ನಾವು ಬೈಟ್
ಅಣ್ಣ ಒಂದ್ ಸ್ವಲ್ಪ
ಅಲ್ಲ, ನಾವು ಯಾರು ಬೇಕಲ್ರಿ ಅಲ್ಲಿ ಜಾಗ.
ಪಾಯಿಂಟ್ ಕಾಲಾಗೈತ್ರು.
ಮಾತಾಡ್ಬೇಡ್ರಿ, ಯಾರು ಮಾತಾಡ್ಬೇಡ್ರಿ.
ಪಾಯಿಂಟ್
ಕಾಲಾಗಿನ ಪಾಯಿಂಟ್ ಕೊಡು.
ಏ ಅಪ್ಪಿ, ಎಲ್ಲಿ ಹೊಂಟಿದಿ?
ಸ್ವಲ್ಪ ಲೋಕ ಕರೆಕ್ಟ್.
ಅಲ್ಲ, ಅವ್ರನ್ನ ತಗೊಂಡು ಮುಗಿದಕ್ಕೆ
ಸರ್, ಅಂದ್ರೆ ಅದು ಸ್ಟಾರ್ಟ್ ಆಗಿತ್ತು ಸರ್.
ಕೂತರ ಕಾಲ ಕೈ
ವಿಡಿಯೋ ತಗೊಂಡ್ಬಂದ್ರಲ್ಲ.
ಸರ್, ನಮ್ಮ ಲೋಗೋ ಬೇಕು ಇದು ನೋಡಿ
ತಾಳ್ಕೊಂಡು. ಓಕೆ, ರೋಲಿಂಗ್.
ಸರ್, ಇವತ್ತು ಪ್ರತಿಭಟನೆ ಆಯ್ತು ಸರ್.
ಇವತ್ತು
ತಾಳ್ಕೊಂಡೆ
ಬಹುಶಃ ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು, ಕಳೆದ 3 ದಿನಗಳಿಂದ ನಡೆದಿರ್ತಕ್ಕಂಥ ವಿದ್ಯಮಾನಗಳ ಬಗ್ಗೆ ಇವತ್ತು ನಮ್ಮ ಕಾರ್ಯಕರ್ತರು, ನಮ್ಮ ಹಿತೈಷಿಗಳು, ನಮ್ಮ ಅಭಿಮಾನಿಗಳು ಸುಮಾರು 25-30 ವರ್ಷಗಳಿಂದ ನಮ್ಮ ತಂದೆಯವರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಸಮಸ್ತ ಅಥಣಿ ಕ್ಷೇತ್ರದ ಮಹಾಜನತೆ ಈ ನಡೆದಿರ್ತಕ್ಕಂಥ ಒಂದು ಷಡ್ಯಂತ್ರದ ವಿರುದ್ಧ, ನಮ್ಮ ಮೇಲೆ ಬಂದಿರತಕ್ಕಂಥ ಒಂದು ಆರೋಪದ ವಿರುದ್ಧ ಪ್ರತಿಭಟನೆಯನ್ನು ಮಾಡಿ, ಶಾಂತಿಯುತವಾಗಿ ಪ್ರತಿಭಟನೆಯನ್ನು ಮಾಡಿ ಅಧಿಕಾರಿಗಳಿಗೆ, ಪೊಲೀಸ್ ಇಲಾಖೆಯವರಿಗೆ ಒಂದು ಮನವಿ ಪತ್ರವನ್ನು ಕೂಡ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅವರೆಲ್ಲರಿಗೂ ಕೂಡ ತಮ್ಮ ವಾಹಿನಿ ಮುಖಾಂತರ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಶಾಂತಿಯುತವಾಗಿ ಈ ಪ್ರತಿಭಟನೆ ಯಶಸ್ವಿ ಮಾಡಿರ್ತಕ್ಕಂಥ 10-15 ಸಾವಿರ ಕಾರ್ಯಕರ್ತರಿಗೆ, ಅಭಿಮಾನಿಗಳಿಗೆ ತಮ್ಮ ವಾಹಿನಿ ಮುಖಾಂತರ ಅವರೆಲ್ಲರ ಪಾದಗಳಿಗೆ ಹಣೆ ಹಚ್ಚಿ ಧನ್ಯವಾದಗಳನ್ನೇ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಸರ್, ಮೊನ್ನೆ ಒಂದು ಘಟನೆ ಏನಾಯ್ತು ಅಂತ ಸರ್, ಕರೆಕ್ಟಾಗಿ ಎಕ್ಸಾಕ್ಟ್ ಆಗಿ ತಾವು?
ಶನಿವಾರ ಬೆಳಗ್ಗೆ ಸುಮಾರು 10:30 11 ಗಂಟೆ ಸುಮಾರು ಅಥಣಿ DCC ಬ್ಯಾಂಕಿನಲ್ಲಿ ಕೆಲಸ ಮಾಡ್ತಕ್ಕಂಥ ಸುಮಾರು 4-5 ಜನ ಸಿಬ್ಬಂದಿ ಅವ್ರದ್ದೊಂದು ಸಮಸ್ಯೆಯನ್ನು ಹಿಡ್ಕೊಂಡು ಮನೆ ಬಾಗಿಲಿಗೆ ಬಂದಿರ್ತಾರೆ.
ಅಲ್ಲೇ ಹೋಗ್ರಿ ನೀವು.
ಸಮಸ್ಯೆ ಏನಪ್ಪಾ ಅಂತಂದ್ರೆ, ಆ ಸಿಬ್ಬಂದಿಗಳಿಗೆ ಈ ಯೂನಿಯನ್ ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗಪ್ಪ ಕರಣವರವರು, ನಾನೊಂದು 80 ಲಕ್ಷ ರೂಪಾಯಿದು ಒಂದು BMW car ತಗೋಬೇಕಾಗಿದೆ, ಯೂನಿಯನ್ದವ್ರು ಎಲ್ಲರೂ ಸೇರಿ ನನಗೆ ಹಣ ಸಂಗ್ರಹ ಮಾಡಿಕೊಡ್ಬೇಕು, ಅದಕ್ಕೆ ಅಥಣಿ ಸಿಬ್ಬಂದಿ ವತಿಯಿಂದ ಪ್ರತಿಯೊಬ್ಬರು 10,000 ರಿಂದ 15,000 ರೂಪಾಯಿ ನನಗೆ ನೀವು ಕೊಡಬೇಕು ಅಂತ ಹೇಳಿ ದುಡ್ಡು ಕೇಳ್ತಾ ಇದ್ದಾನೆ ಅಂತ ಹೇಳಿ ಆ ಸಮಸ್ಯೆ ತಗೊಂಡು ನಮ್ಮ ಮನೆ ಬಾಗಿಲು ಬಂದಿದ್ರು. ಅವಾಗ ನಮ್ಮ ತಂದೆಯವರು ಏನು ಹೇಳಿದ್ರು ಅಂದ್ರೆ, ಆ ಸಿಬ್ಬಂದಿಯವರಿಗೆ, ಅಥಣಿಯಲ್ಲಿರ್ತಕ್ಕಂಥ ಸಿಬ್ಬಂದಿಯವರಿಗೆ, ನಿಮ್ಮ ಬ್ಯಾಂಕಿನ ಅಧ್ಯಕ್ಷದ, ನಿಮ್ಮ ಬ್ಯಾಂಕಿನ ಉಪಾಧ್ಯಕ್ಷದ, ನಿಮ್ಮ ಯೂನಿಯನ್ ಇದೆಯಪ್ಪ, ಅಲ್ಲಿ ಹೋಗಿ ನಿಮ್ಮ ಸಮಸ್ಯೆನ ಬಗೆಹರಿಸಿ, ನಮ್ಮ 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 ಕಡೆಯಿಂದ ಸಮಸ್ಯೆ ತರಬೇಡಿ ಅಂತ ಹೇಳ್ಕೊಂಡಾಗ ಸಡನ್ ಆಗಿ ಅವನು ನಿಂಗಪ್ಪ ಕರೆಯೋ ನಮ್ಮ ಮನೆ ಬಾಗಿಲು ಒಳಗಡೆ ಬಂದ. ಅವತ್ತು ಬಂದಂಥ ಸಂದರ್ಭ ನಮ್ಮ ತಂದೆಯವ್ರು ಏನಂದ್ರು, ನೋಡಪ್ಪ ನೀನು ಯೂನಿಯನ್ ಅಧ್ಯಕ್ಷ ಇದೆ, ನಿಮ್ಮ ಸಮಸ್ಯೆ ಇದೆ, ನೀವು ಹೋಗಿ ಅದೇನು ಸಮಸ್ಯೆ ಇದೆ ನಿಮ್ಮ ಬ್ಯಾಂಕಿನ ಸಭೆಗೆ ಬಗೆಹರಿಸ್ಕೊಂಡು ನೀವು ನಮ್ಮ ಮನೆಗೆ ಬರಕ್ಕೆ ಹೋಗ್ರು ಅಂತ ಹೇಳಿದಾಗ ನಮ್ಮ ತಂದೆಯವರು ಏಕವಚನದಲ್ಲಿ ಮಾತಾಡ್ತಕ್ಕಂಥದ್ದು. ಆಮೇಲೆ ಈ ಬ್ಯಾಂಕಿನ ಸಿಬ್ಬಂದಿಯವರಿಗೆ, ಅಥಣಿ ಸಿಬ್ಬಂದಿಯವರು ಹೇಳ್ತಕ್ಕಂಥದ್ದು ಏನಂತಂದ್ರೆ, ಅವರು ದುಡ್ಡು ಕೇಳ್ತಾ ಇದ್ದಾರೆ, ನಮ್ಗೆ ಹ್ಯಾರಾಸ್ಮೆಂಟ್ ಆಗ್ತಾ ಇದೆ, ನಮ್ಗೆ ಕೊಡೋಕ್ಕಾಗಿರೋದನ್ನ ಕೇಳ್ಕೊಂಡಾಗ ನಿಮ್ಮನ್ನು ಟ್ರಾನ್ಸ್ಫರ್ ಮಾಡಿಸ್ತೀನಿ, ಸೌದಿಯವರು ಹಳೆಯ ಶಂಕರ್ ನಂದೀಶ್ ಕೂಡ ನಾನೇ ಟ್ರಾನ್ಸ್ಫರ್ ಮಾಡಿ, ಈ ಥರ ನಮ್ಗೆ ಬೆದರಿಕೆ ಬರ್ತಾ ನಮ್ಮ ಕೆಲಸ ಮಾಡೋಕ್ಕಾಗ್ತಲ್ಲ ಅಂತೇಳಿ ಅವ್ರು ಬಂದ ಸಂದರ್ಭ ನಿಮ್ಮ ಸಮಸ್ಯೆನ ಬ್ಯಾಂಕ್ನ ಇಟ್ಟುಕೋರಿ ಅಂತ ಹೇಳ್ಕೊಂಡಾಗ ಅಲ್ಲಿ ನಮ್ಮ ಕೋಹಳ್ಳಿ ಗ್ರಾಮದ ನಮ್ಮ ಮೊದಲಿಂದ ಒಬ್ಬ ಕಟ್ಟ ಕಾರ್ಯಕರ್ತ ಶ್ರೀಕಾಂತ್ ಅಲ್ಗೂರಣ್ಣವರೊಬ್ಬರು ಅವರ ಓಣಿಯಲ್ಲಿರ್ತಕ್ಕಂಥ ಸುಮಾರು 25-30 ಜನ ಕಾರ್ಯಕರ್ತನ ಕರ್ಕೊಂಡ್ಬಂದಿದ್ರು. ಅವ್ರು ಕರ್ಕೊಂಡ್ಬಂದ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಕುಡಿಯೋ ನೀರಿನ ಸಮಸ್ಯೆ ಅಂತ ನಮಗೊಂದು ಬೋರ್ವೆಲ್ ಹಾಕಿಕೊಟ್ರಿ ಅಂತ ಹೇಳ್ತಾರೆ. ಆ ಸಂದರ್ಭದಾಗ ಅವ್ರು ಏನಂದ್ರು ಕೋಹಳ್ಳಿ ಅವರು, ನಮ್ಮ ಸಮಸ್ಯೆ ಕೇಳೋಕೆ ಟೈಮ್ ಎಲ್ಲ ಆಗೈತಿ ನಿಮಗೆ ಅಂತಂದ್ರೆ ನಿಮ್ಮದೊಂದು ಏನು, ನೀವು ದಯವಿಟ್ಟು ನಿಮ್ಮ ಬ್ಯಾಂಕ್ ಸಮಸ್ಯೆ ನಿಮ್ಮ ಬ್ಯಾಂಕ್ನ ಇಟ್ಟೋಗ್ರಿ, ಇಲ್ಲಿ ಯಾಕೆ ತಂದ್ರಿ ಅಂತಂದಾಗ ಅವ್ರಿಗೆ ಅವ್ರಿಗೂ ಸ್ವಲ್ಪ ಮಾತಾ ಮಾತು ವಾಗ್ವಾದ ಆಯಿತು. ಅವರೊಂದು ಏಟು ಹೊಡೆದ್ರು, ಇವರೊಂದು ಏಟು ಹೊಡೆದ್ರು, ಸಮಸ್ಯೆ ಆಗಿ ಅವ್ರು ಕೆಳಗಡೆ ಬಂದಾಗ ಕಾಲು ಜಾರಿ ಬಿದ್ದು ಅಲ್ಲಿ ಟೇಬಲ್ ಕನ್ನೋ ತಲೆ ಹತ್ತಿ ಅವರು ರಕ್ತ ಬಂತು ಅಂತ ಹೇಳಿ ನಮ್ಗೆ ಕೇಳಕ್ಕೆ. ಆದ್ರೆ ಇವತ್ತು ನಿಂಗಪ್ಪ ಕರೆನವರು ಮಾಡ್ತಕ್ಕಂಥ ಆರೋಪ ಏನಪ್ಪಾ ಅಂತಂದ್ರೆ, ಲಕ್ಷ್ಮಣ್ ಸವದಿ ಅವ್ರು ಹೊಡೆದ್ರು, ಚಿದಾನಂದ ಸವದಿ ಅವ್ರು ಹೊಡೆದ್ರು, ಈ ಥರ ಆರೋಪನ ಮಾಡ್ತಾರೆ. ಬಹುಶಃ ನಿಂಗಪ್ಪ ಕರೆನವರು ಇವರಿಗೆ ಕೇಳಿ ಬಯಸ್ತೀನಿ, ಶನಿವಾರ ಅವರು ಕಾರ್ಯನಿರ್ವಹಿಸ್ತಕ್ಕಂಥದ್ದು ಕುರ್ಚಿ ಡಿವಿಷನ್ ರಾಯಬಾಗ್ ತಾಲೂಕಿನಲ್ಲಿ. ಅವತ್ತಿನವರು ರಜೆನೂ ಹಾಕಿರ್ಲಿಲ್ಲ. ಶನಿವಾರ ವರ್ಕಿಂಗ್ ಡೇ. 11, 11:30 ಸುಮಾರು ಇವರು ಕೆಲ್ಸಕ್ಕೆ ಹೋಗೋದು ಬಿಟ್ಟು ಅಥಣಿಯಲ್ಲಿ ಏನು ಮಾಡ್ತಾ ಇದ್ರು? ಶನಿವಾರ ಕೆಲ್ಸಕ್ಕೆ ಹೋಗೋದು ಬಿಟ್ಟು ಅಥಣಿಯಲ್ಲಿ 11, 10:30, 11, 11, 11:30 ಸುಮಾರು ಅಥಣಿಯಲ್ಲಿ ಏನು ಮಾಡ್ತಾ ಇದ್ರು? ನಮ್ಮ ಮನೆಗೆ ಬರೋ ಕಾರಣ ಏನಿತ್ತು? ನಾವೇನು ಇವ್ರನ್ನ ಕರೆಸಿರ್ಲಿಲ್ಲ, ನಮ್ಮ ಮನೆಯನ್ನು ಬಾ ಅಂತ ಹೇಳಿರ್ಲಿಲ್ಲ. ಯಾಕಂದ್ರೆ ಅವ್ರು ನಾವು ನಮ್ಮ ಮನೆಗೆ ಬಾ ಅಂತ ಅವ್ರು ಹೇಳ್ತಾ ಇದ್ದಾರೆ, ಅದಕ್ಕೆ ಸಾಕ್ಷ್ಯಾದ್ರೆ ಏನಾದ್ರು ಕೊಡಬೇಕು. ನಾನು ಬೇಕಾದ್ರೆ ಸಾಕ್ಷ್ಯಾದ್ರೆ ಕೊಡ್ತೀನಿ. ನಾನಾಗಲಿ ನಮ್ಮ ತಂದೆಯವರಾಗಲಿ ಯಾರು ಕೂಡ ಅವರಿಗೆ ಫೋನ್ ಕರೆ ಅಥವಾ ಏನೋ ಪತ್ರನೂ ಹಾಕಿಲ್ಲ, ಯಾರನ್ನೂ ಹೇಳಿ ಕಳಿಸಿಲ್ಲ. ಮನೆ ಬರೋ ಅವಶ್ಯಕತೆನೇ ಇಲ್ಲ. ಅನಾವಶ್ಯಕವಾಗಿ ಬಂದು ಅದೊಂದು ಷಡ್ಯಂತ್ರ, ಬಹುಶಃ ಇದು ಪ್ರೀಪ್ಲ್ಯಾನ್ ಮಾಡ್ಕೊಂಡೇ ಈ ಥರ ಒಂದು ಇಶ್ಯೂ ಮಾಡಬೇಕು, ಅವ್ರ ಮೇಲೆ ಒಂದು ಆರೋಪ ತರಬೇಕು, ಸಿಬ್ಬಂದಿನ ಎಲ್ಲರನ್ನ ಹೆದರ್ಸುವಂಥ ಕಾರ್ಯಕ್ರಮ ಅವ್ರೇನೋ ಮಾಡ್ಬೇಕಂತೇಳಿ ಹಾಕೊಂಡು ಬಂದಿದ್ರು ಉದ್ದೇಶ ಇದ್ರ ಹಿಂದೆ ಐತೆ ನಮ್ಗೆ ಬಹುಶಃ ನಮ್ಮ ಸಂಶಯ ಬರ್ತಾ ಇದೆ. ಬರುವಂಥ ದಿನಮಾನ ಒಳಗೆ ಇದನ್ನು ನಿಷ್ಪಕ್ಷಪಾತವಾಗಿ ಇದು ತನಿಖೆ ಆಗಬೇಕು. ಇದ್ರ ಹಿಂದೆ ಯಾರಿದಾರ ಅವ್ರ ಹೆಸರು ಬಯಲಿಗೆ ಅಂತ ಕೆಲಸ ನಾವು ಮಾಡಿದ್ವಿ.
ಸರ್, ಇವತ್ತು ತಮ್ಮ ಮೇಲೆ ಇವತ್ತು FIR ಆಗಿತ್ತು ಸರ್, ಅದ್ರ ಬಗ್ಗೆ
ನಿನ್ನೆ ಸಾಯಂಕಾಲ ನನಗೂ ಕೂಡ ಸುದ್ದಿ ಬಂತು, ತಂದೆಯವ್ರ ಮೇಲೆ ನನ್ನ ಮೇಲೆ FIR ಆಗಿರ್ತಕ್ಕಂಥದ್ದು. ಬಹುಶಃ ಪೊಲೀಸ್ ಇಲಾಖೆಯವರು ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು.
ತಪ್ಪಿತಸ್ಥರು ಯಾರು ಇದ್ರು ಕೂಡ ಅವ್ರು ಶಿಕ್ಷೆ ಆಗ್ತಕ್ಕಂಥ. ಯಾಕಂದ್ರೆ ಕಾನೂನಿಗೆ ಎಲ್ಲರೂ ಕೂಡ, ಕಾನೂನಿಗೆ ದೊಡ್ಡವರು ಯಾರು ಇಲ್ಲ, ಕಾನೂನಿಗೆ ಎಲ್ಲರೂ ತಲೆ ಬಾಗಬೇಕಾಗ್ತದೆ, ಕಾನೂನಿಗೆ ಗೌರವ ಕೊಡಬೇಕಾಗ್ತದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಡಿಯಲ್ಲಿ ಇವತ್ತು ಪ್ರತಿಯೊಬ್ಬರು ಕೂಡ ಯಾರೇ ಇದ್ದರೂ ಕೂಡ ಅವರಿಗೆ ಕಾನೂನಿನ ಚೌಕಟ್ಟಿನೊಳಗೆ ಏನಾಗಬೇಕು ಅದು ಹಾಗೆ ಆಗ್ತದೆ.
ಸರ್, ತಾವು ಹಲ್ಲೆ ಮಾಡಿಲ್ಲ ಮಾಡಿಲ್ಲ ಅಂತಂದ್ರೆ ಮೊನ್ನೆ ಪ್ರತಿಭಟನೆ ಮಾಡಿದ್ರು ಸರ್ ಯಾರು DCC bank ನೌಕರ ಅಥಣಿಯಲ್ಲಿ. ತಾವು ಹಲ್ಲೆ ಮಾಡದೇ ಇದ್ದರೆ ತಮ್ಮ ಮನೆಯಲ್ಲಿರುವಂಥ CC ಫುಟೇಜ್ಗಳನ್ನ ಕೊಡಬೇಕು ಅಂತ ಹೇಳಿ ಒಂದು ಒತ್ತಾಯ ಮಾಡಿದ್ರು ಸರ್. ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ನಮ್ಮ ಮನೆಯಲ್ಲಿ CC ಕ್ಯಾಮ್ರಾಗಳಿಲ್ಲ ಒಂದು. ಯಾಕಂದ್ರೆ ಇದ್ದಿದ್ರೆ ಅವತ್ತು ನಿಂಗಪ್ಪ ಕರೆಣ್ಣವ್ರ ಜೊತೆ ಯಾರ್ಯಾರು ಬಂದಿದ್ರಲ್ಲ ಅವರನ್ನು ಕೂಡ ತಾವು ಪ್ರತ್ಯಕ್ಷವಾಗಿ ಕೇಳ್ಬೋದು. ಸಿಬ್ಬಂದಿಯವರಿಗೆ ಪಾಪ ಫೀಡಿಂಗ್ ಮಾಡಿ ಕಳಿಸಿದ್ರು. ಯಾಕಂದ್ರೆ ಇಲ್ಲಿ ಬಂದಿರತಕ್ಕಂಥ ಸಿಬ್ಬಂದಿಯವರು ಯಾರೂ ನಮ್ಮ ತಾಲೂಕಿನವರಲ್ಲ, ಹೊರಗಿನ ತಾಲೂಕಿನಲ್ಲಿ ಬಂದಿರತಕ್ಕಂಥ ಪಾಪ ಅವ್ರು ಏನು ಫೀಡಿಂಗ್ ಮಾಡಿ ಕಳಿಸಿರ್ತಾರಲ್ಲ. ಯಾಕಂದ್ರೆ ಅವತ್ತು ಶನಿವಾರ ವರ್ಕಿಂಗ್ ಡೇ ಇತ್ತು, ಅವ್ರಿಗೂ ಫೀಡಿಂಗ್ ಮಾಡಿ ಅಥಣಿಗೆ ಹೋಗಿ ಲಕ್ಷ್ಮಣ್ ಸವದಿ ಅವ್ರ ವಿರುದ್ಧ ಅವ್ರ ಮಗನ ವಿರುದ್ಧ ಧಿಕ್ಕಾರ ಕೂಗ್ಬೇಡಿ ಅಂತ ಫೀಡಿಂಗ್ ಮಾಡಿ ಕಳಿಸಿರ್ತಾರೆ. ಪಾಪ ಅವ್ರೇನೋ ಅವ್ರು ಹೇಳಿದ ಒಂದು ನಾಯಕರು ಯಾರು ಹೇಳಿದ್ರು ಅವ್ರು ಆ ಪ್ರಕಾರ ಮಾತಾಡಿರ್ತಾರೆ.
ಸರ್, ಸಿಬ್ಬಂದಿಗಳಿಗೆ ಪ್ರಚೋದನೆ ಯಾಕೆ ಕೊಟ್ರ ಅಂತ ಹೇಳ್ತಾರೆ ಸರ್? ತಾವು ಯಾರು
ಅದು ತನಿಖೆ ಆಗಲಿ, ತನಿಖೆಯಲ್ಲಿ ಯಾರ ಹೆಸರು ಬರ್ತಾನೆ ಬಯಲಿಗೆ ಇಳಿತೀವಿ.
ಸರ್, ರಮೇಶ್ ಜಾರಕಿಹೊಳಿ ಒಂದು ಸಭೆದಾಗ ಹೇಳಿದ್ರ, ಈಗ ನೆಕ್ಸ್ಟ್ ಇದಾದ ನಂತರ ಅವ್ರನ್ನ ಆ ಜಾಗದಿಂದ ತೆಗಿ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿ ಸರ್. ಅಂದ್ರೆ ಇದು ಎಲ್ಲೋ ಒಂದ್ ಕಡೆ ಇವರು ಬರೀ ದಾಳವಾಗಿ ಅಷ್ಟೇ ಆದ್ರ
ನಂದೀಶ್ವರ
ನೀವು
ಕರೆಣ್ಣವ್ರನ್ನವರು.
ಬಹುಶಃ ತಾವು ಏನು ಹೆಸರು ಹೇಳಿದ್ರು ಆ ನಾಯಕರು ಹೇಳಿರ್ತಾರೆ. ಇಲ್ಲಿ ಅಥಣಿಯಲ್ಲಿ ಒಂದು ಸಭೆಯೊಳಗೆ ಹೇಳಿದ್ರು, ಶಂಕರ್ ನಂದೇಶ್ವರ್ ಅಂತೇಳಿ ನಮ್ಮ ಸಂಬಂಧಿಕರೊಬ್ರು ಕೆಲಸ ಮಾಡ್ತಾಯಿದ್ರು, ಅವರನ್ನು ಬದಲಾವಣೆ ಮಾಡಿಸೇ ಮಾಡಿಸ್ತೀನಿ ಅಂತ. ಇವತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅಧ್ಯಕ್ಷರಾದ ಮೇಲೆ ಸಾಕಷ್ಟು ಜನ ವರ್ಗಾವಣೆ ಆಗಿದೆ. ಶಂಕರ್ ನಂದೇಶ್ವರ್ ಒಬ್ಬನೇ ಆಗಿಲ್ಲ, ಸಾಕಷ್ಟು ಜನರನ್ನ ವರ್ಗಾವಣೆ ಆಗಿರ್ತಕ್ಕಂಥದ್ದು. ಜಿಲ್ಲೆಯಾದ್ಯಂತ ಯಾರು 5 ವರ್ಷಕ್ಕಿಂತ ಮೇಲ್ಪಟ್ಟು ಇಲ್ಲಿ ಕೆಲಸ ಮಾಡ್ತಾರೆ ಅವರೆಲ್ಲರದ್ದು ವರ್ಗಾವಣೆ ಆಗಿರ್ತಕ್ಕಂಥದ್ದು. ಬಹುಶಃ ಅವರು ನಬಾರ್ಡ್ ಬ್ಯಾಂಕಿನೇನೋ ಒಂದು ಪ್ರೊವಿಷನಲ್ಲಿ ರೆವಲ್ಯೂಷನ್ ಅದಲ್ಲ, ಆ ಅಂಡ್ರೊಳಗೆ ನಾವು ಮಾಡಿದ್ವಿ ಅಂತ ಹೇಳಿದ್ದಾರೆ. ನೋಡಿ, ನೌಕರಿ ಮಾಡೋರು ಎಲ್ಲಾರು ಮಾಡಬೇಕು, ಅಥಣಿ ಆದರೂ ಮಾಡಬೇಕು, ಕಾಗವಾಡ ಮಾಡಬೇಕು, ಚಿಕ್ಕೋಡಿ ಮಾಡಬೇಕು, ಎಲ್ಲೇ ಆದರೂ ಕೂಡ ನೌಕರಿ ಮಾಡೋರು ಮಾಡಬೇಕು. ಅವ್ರ ಜಾಗದ ಇನ್ನೊಬ್ರು ಬರಬೇಕು. ಯಾಕಂದ್ರೆ ಇವತ್ತು ಸುಮಾರು 25-30 ವರ್ಷ ಸಹಕಾರಿ ಕ್ಷೇತ್ರದೊಳಗೆ ಸಾಕಷ್ಟು ಸಹಕಾರಿ ಸಂಘಗಳನ್ನ ಕಟ್ಟಿದ್ದೀವಿ, ಬೆಳೆಸಿದ್ದೀವಿ. ಇವತ್ತು ಬಹುಶಃ 2 ಬಾರಿ ನಮ್ಮ ರಾಜ್ಯದೊಳಗೆ ಸಾಲ ಮನ್ನಾ ಆಗಿದ್ರೆ ಅತಿ ಹೆಚ್ಚಿನ ಇವತ್ತು ಸಾಲ ಮನ್ನಾ ಆಗಿರ್ತಕ್ಕಂಥ ಅಥಣಿ ತಾಲೂಕಿಗೆ. ಆ ಹೆಮ್ಮೆ ನಮಗೆ ಇವತ್ತಿನ ದಿವಸ ಅಥಣಿ ತಾಲೂಕಿಗಿದೆ. ಆ ನಿಟ್ಟಿನೊಳಗೆ ನಮ್ಮ ಎಲ್ಲ ಜನ ಸಹಕಾರಿ ಸಂಘಗಳನ್ನು ನಡೆಸ್ಕೊಂಡು ಹೊರಟು ಆ ಬರುವಂಥ ದಿನಮಾನಗಳು ಕೂಡ ಆ ಸಂಘಗಳನ್ನು ಇನ್ನೂ ಕಟ್ಟಿ ಬೆಳೆಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಸಹಕಾರ ಕ್ಷೇತ್ರದಲ್ಲಿ ರಾಜಕೀಯ ವಲಯದಲ್ಲಿ ಸವದಿ ಅವ್ರನ್ನ ಕುಗ್ಗಿಸುವಂಥ ಪ್ರಯತ್ನಕ್ಕೆ ಇದೊಂದು ಮುನ್ನುಡಿನ ಅಂತ ಸರ್.
ಇದು ಇವತ್ತಿನಲ್ಲ, ಇದು ಸುಮಾರು 10-15 ವರ್ಷದ ಇದು ಕಾರ್ಯರೂಪದಲ್ಲಿದೆ. ಲಕ್ಷ್ಮಣ್ ಸವದಿ ಅವರನ್ನು ಹೆಂಗಾದ್ರೂ ಮಾಡಿ ಕುಗ್ಗಿಸ್ಬೇಕು, ಜಿಲ್ಲೆಯಲ್ಲಿ ಅವರ ಪ್ರಭಾವ ಕಡಿಮೆ ಮಾಡಬೇಕು ಅಂಥೇಳಿ ಇವತ್ತೇನು ಅವರು ಒಂದು ವಿಚಾರ ಮಾಡ್ತಾರೆ. ಬಹುಶಃ ಅದು ಯಶಸ್ವಿ ಆಗಲಿಕ್ಕಿಲ್ಲ. ಯಾಕಂತಂದರೆ 30 ವರ್ಷದಿಂದ ಈ ಕ್ಷೇತ್ರದಲ್ಲಿ ಜನ ಆಶೀರ್ವಾದ ಮಾಡಿರ್ತಕ್ಕಂಥ, 30 ವರ್ಷದ ಹಿಂದೆ ಅಥಣಿ ಕ್ಷೇತ್ರ ಯಾವ ರೀತಿ ಇತ್ತು, ಇವತ್ತು 30 ವರ್ಷ ಆದಮೇಲೆ ಅಥಣಿ ಕ್ಷೇತ್ರದ ಪರಿಸ್ಥಿತಿ ಏನಿದೆ, ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀವಿ. ಯಾವತ್ತೂ ದ್ವೇಷ ರಾಜಕಾರಣ ಮಾಡಿಲ್ಲ, ಯಾವತ್ತೂ ಪಕ್ಷಾತೀತವಾಗಿ ಕೆಲಸ ಮಾಡ್ತಕ್ಕಂಥದ್ದು. ಇವತ್ತು ಜನ ಎತ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ. 5 ವರ್ಷ ಅವಕಾಶ ಕೊಟ್ಟಿದ್ದಾರೆ. ಬಹುಶಃ ಇನ್ನೂ 2.5 ವರ್ಷ ಕಾಲ ಅವಕಾಶ ಇದೆ. ಇನ್ನೂ ನಮ್ಮ ಸರ್ಕಾರ ಇದೆ. ಇನ್ನೂ 10 ಸಾವಿರಾರು ಕೋಟಿ ಅನುದಾನ ತಂದು ಈ ಕ್ಷೇತ್ರವನ್ನು ಮಾದರಿ ಕ್ಷೇತ್ರ ಮಾಡಿದ್ದು 28ನೇ ಇಸ್ವಿಗೆ ಅದನ್ನು ನೋಡೋಣ, ಚುನಾವಣೆ ಬಂದಂಥ ಸಂದರ್ಭ ಜನ ಏನು ತೀರ್ಮಾನ ಕೊಡೋದು ಆ ತೀರ್ಮಾನ ಬರ್ತದೆ ತಲೆ ಬಾಗ್ತದೆ.
ವಿರೋಧಿಗಳಿಗೆ ಏನು ಸಂದೇಶ ರವಾನೆ ಮಾಡ್ತಾರಂತ ಸರ್?
ಸಂದೇಶ ನೋಡಪ್ಪ, ಸಂದೇಶ ಕೊಡ್ತಕ್ಕಂಥ ಕೊಡುವಷ್ಟು ದೊಡ್ಡ ನಾವಲ್ಲ. ನಮ್ಮ ಜನ ಆಲ್ರೆಡಿ 23ರಲ್ಲಿ ಸಂದೇಶ ಕೊಟ್ಟಿದ್ದಾರೆ, DCC bank ಚುನಾವಣೆಯಲ್ಲಿಯೂ ಕೂಡ ಸಂದೇಶ ಕೊಟ್ಟಿದ್ದಾರೆ, ಕೃಷ್ಣಾ ಸಹಕಾರಿ ಸಕ್ಕರೆ ಚುನಾವಣೆಯಲ್ಲೂ ಕೂಡ ಸಂದೇಶ ಕೊಟ್ಟಿದ್ದಾರೆ. ಇದೇ ಥರ 28ನೇ ಇಸ್ವಿಯಲ್ಲಿ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಖಂಡಿತವಾಗಿ ಸಂದೇಶವನ್ನು ಕೊಡ್ತಾರೆ. ಅದಕ್ಕೆ ನಿಮ್ಮ ವಾಹಿನಿ ಮುಖಾಂತರ ನಾವು ಇಷ್ಟೇ ಕೇಳ್ಕೊತೀವಿ, ಇವತ್ತೇ ನಮ್ಮ ಕಾರ್ಯಕರ್ತರು ಏನು ಒಂದು ಚೂರು ಅವರಲ್ಲಿ ಒಂದು ಅಳಕಿದೆಯಲ್ಲ, ಈ ಥರ ನಮ್ಗೆ ನಾಯಕರಿಗೆ ಆಯ್ತಂತ ಯಾರೂ ಕೂಡ ಹೆದರುವ ಅವಶ್ಯಕತೆ ಇಲ್ಲ. ನಿಮ್ಮ ಜೊತೆಗಿರ್ತೀವಿ, ಈ ಆರೋಪದಲ್ಲಿ ನಾವು ಮುಕ್ತರಾಗಿ ಬರ್ತೀವಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರತಕ್ಕ, ಅಥಣಿಯ ಶಿವಯೋಗಿಗಳ ಆಶೀರ್ವಾದ, ಅಥಣಿಯ ಸಿದ್ದೇಶ್ವರನ ಆಶೀರ್ವಾದ ಇರತಕ್ಕ ಯಾರೂ ಕೂಡ ಏನೂ ಮಾಡೋಕ್ಕಾಗಲ್ಲ. ಇಂಥ ಆರೋಪಗಳು ರಾಜಕಾರಣಿ ಸರ್ವೇ ಸಾಮಾನ್ಯ ಬರ್ತಾ ಇರ್ತಾ ಹೋಗ್ತಾ ಇರ್ತಾವೆ. ಅದಕ್ಕೆ ಬಹುಶಃ ದೇವರು ನಾವು ಮ್ಯಾಲೆ ಇರ್ತಾನೆ, ಇವತ್ತು ಸತ್ಯಾಸತ್ಯದ ಹೊರಗೆ ಬರ್ತಾವೆ.
ಸರ್, ಈ ಕುಮಟಳ್ಳಿ ಅವ್ರಿ ಅಥಣಿ ಬಿಹಾರ ಆಗೈತಿ, ಇಲ್ಲಿ ಆ ಬಿಹಾರ ಲೆಕ್ಕದಾಗ 5 ರೂಪಾಯಿಗೆ 10 ರೂಪಾಯಿಗೆ ಬಡದಾಟ ಆಗೋಂಗ ಆಗೈತಿ ಅಂತ ಅಂದ್ರು ಸರ್.
ಒಂದು ಹೇಳಿಕೆ ನೀಡಿದ್ರು ಸರ್.
ಬಹುಶಃ ನಾನು ಕೂಡ ನಿನ್ನೆ ಮಾಧ್ಯಮದಲ್ಲಿ ನೋಡಿದ್ದೀನಿ, ಸನ್ಮಾನ್ಯ ಮಾಜಿ ಶಾಸಕರು ಹೇಳಿದಾರೆ ಅಥಣಿ ಬಿಹಾರ ಆಗತೈತಿ ಅಂತೇಳಿ. ಯಾಕಂದರೆ ನನಗೀಗ ವಯಸ್ಸು 40, ಕುಮಟಳ್ಳಿ ಅವರಿಗೆ 60, ಅವ್ರಿಗಿಂತ ನಾನು 20 ವರ್ಷ ಚಿಕ್ಕವನು. ಬಹುಶಃ ಅವರಷ್ಟು ಜ್ಞಾನ ನನಗಿಲ್ಲ. ಯಾಕಂದ್ರೆ ನಾವು ಶಾಲೆಗೆ ಹೋಗ್ತಕ್ಕಂಥ ಸಂದರ್ಭದೊಳಗೆ ನಮ್ಮ ಟೀಚರ್ಗಳು ಹೇಳ್ತಿದ್ರು, ಏನು ನಿಮಗೆ ತಿಳಿಯಂಗಿಲ್ಲ ಕೇಳಿ ತಿಳ್ಕೋರಿ ಅಂತೇಳಿ. ಅದಕ್ಕೆ ನನಗೆ ಇವತ್ತು ಇತಿಹಾಸದ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ, ಇತಿಹಾಸದ ಕಡಿಮೆ. ಅವರು BE engineering ಮಾಡಿದವರು, ಬುದ್ಧಿವಂತರು ಅದಾರ, ಇತಿಹಾಸವನ್ನು ಅರ್ಥ ಕೊಡದವ್ರು ಅದಾರ. ಅದಕ್ಕೆ ಮಹೇಶ್ ಕುಮಟಳ್ಳಿ ಅವರು ನಿಮ್ಮ ವಾಹಿನಿ ಮುಖಾಂತರ ನಾನು ಒಂದು ಕೇಳ್ತೀನಿ, ಅಥಣಿಯಲ್ಲಿ ಅಥಣಿ ಬಿಹಾರ ಆಗೈತೆ ಅಂತ ಹೇಳ್ತಾರಲ್ಲ, ಅಥಣಿಯಲ್ಲಿ ಒಬ್ಬರು ಎಕ್ಸೈಸ್ ಇನ್ಸ್ಪೆಕ್ಟರ್ ಇದ್ರು, ಅಬಕಾರಿ ಇನ್ಸ್ಪೆಕ್ಟರ್ ಒಬ್ರು ಇದ್ರು, ಲಕ್ಷ್ಮಣ್ ಐಗಳಿ ಅಂತೇಳಿ. ಅವ್ರ ಸಾವು ಹೆಂಗಾಯ್ತು ಅಂತೇಳಿ ಮಹೇಶ್ ಕುಮಟಳ್ಳಿ ಅವರು ತಾಕತ್ತಿದ್ರ ಉತ್ತರ ಕೊಡಬೇಕು. ಏನಾದ್ರೂ ಅವರಿಗೆ ಇತಿಹಾಸ ಗೊತ್ತಿಲ್ಲ ಅಂದ್ರೆ ಅವ್ರ ಗುರುಗಳಿಗೆ ಹೋಗಿ ಕೇಳ್ಕೊಂಡು ಬಂದ ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ನಾಳೆ ಸಾಯಂಕಾಲದವರೆಗೆ ಮಹೇಶ್ ಕುಮಟಳ್ಳಿ ಟೈಮ್ ಕೊಡ್ತೀನಿ. ಲಕ್ಷ್ಮಣ ಐಗಳಿ ಅವ್ರ ಕೊಲೆ ಸಾವು ಹೆಂಗಾಯ್ತು, ಅವ್ರ ಕೊಲೆ ಆಯಿತು, ಸಾವಾಯಿತು, ಅವ್ರದ್ದು ಯಾವ ರೀತಿ ಅವ್ರದ್ದು ಸಾವಾಯಿತು ಅಂತೇಳಿ ಇತಿಹಾಸ ತಿಳಿಸಿ ಹೇಳ್ಬೇಕು. ಆಮೇಲೆ ಇವ್ರು ಅಥಣಿ ಬಿಹಾರ ಹಾಕಿತ್ತು, UP ಹಾಕಿತ್ತು ಅಂತ ಹೇಳಿ ಬಂದು ಮಾತಾಡಲಿ. ಯಾಕಂದ್ರೆ ಇವ್ರಿಗೇನೋ ನೈತಿಕತೆ ಇಲ್ಲ, ಮಾತಾಡ್ತಕ್ಕಂಥ ನೈತಿಕತೆ ಮಹೇಶ್ ಕುಮಟಳ್ಳಿ ಅವರಿಗೆಲ್ಲ. ಯಾಕಂತಂದ್ರೆ ಕೋವಿಡ್ದಂಥ ಸಂದರ್ಭದೊಳಗೆ 1.5 ತಿಂಗಳಿಗೆ ಮತನಿಗೆ ಬಂದಂಥ ಮಹಾನುಭಾವ ಮಹೇಶ್ ಕುಮಟಳ್ಳಿ ಮನೆ ಕೀಲಿ ಹಾಕೊಂಡು ಒಳಗೆ ಕೂತಿದ್ರು. ಮನೆ ಮುಂದೆ ಬೋರ್ಡ್ ಹಾಕಿದ್ರು, ಸಾರ್ವಜನಿಕ ಯಾರೂ ಕೂಡ ನಮ್ಮ ಮನೆ ಮುಂದೆ ಬರಬಾರ್ದು ಅಂತೇಳಿ. ಒಂದು ಮಾಸ್ಕ್ ಕೊಡ್ತಕ್ಕಂಥ ಯೋಗ್ಯತೆನೂ ಕೂಡ ಆ ಮನುಷ್ಯನಲ್ಲಿ ಇರಲಿಲ್ಲ. ಇವತ್ತು ನಿಂಗಪ್ಪ ಕರೆನವರನ್ನವ್ರ ಮೇಲೆ ಒಂದು ಹಲ್ಲೆ ಆತಂತ ಹೇಳಿ ಎಲ್ಲರಿಗಿಂತ ಮೊದಲು ಡಾಕ್ಟರ್ಗಳಿಗಿಂತ ಮೊದಲು ದವಾಖಾನೆ ನಿಂತಿದ್ದು ನಾವು ಪುಣ್ಯಾತ್ಮ. ಅಂದ್ರೆ ಕೋವಿಡ್ದಾಗ ಜನ ಸತ್ರು, ಅವಾಗ ಈ ಮನುಷ್ಯ ಬರಲಿಲ್ಲ. ಇವತ್ತು ನಾವು ಯಾವನೋ ಒಬ್ಬನ ಮೇಲೆ ಹಲ್ಲೆ ಆಗೈತೆ ಅಂತೇಳಿ ಹಾಸ್ಪಿಟ್ಲ್ ಹೋಗಿ ನಿಂತು ತೆಗೆದು ತನ್ನ ಬ್ಯಾಳಿ ಬೇಸ್ಕೊಳಕ್ಕೆ ಉತ್ತರ ಕರ್ನಾಟಕ ಒಂದು ಗಾದೆ ಮಾತು, ಕಬ್ಬಿನ ಬಡಕ ಬೆಂಕಿ ಹತ್ರ ಜ್ವಾಳ ಸುಟ್ಕೊಂಡ್ರೆ. ಹಂಗೆ ಮಹೇಶ್ ಕುಮಟಳ್ಳಿ ಅವರು ಈ ಕ್ಷುಲ್ಲಕ ರಾಜಕಾರಣದಾಗ ಈ ಕ್ಷುಲ್ಲಕ ವಿಷಯವು ತಮ್ಮ ರಾಜಕಾರಣ ಬ್ಯಾಳಿ ಬೇಸ್ಕೊಳಕತ್ತಾರ. ದಯವಿಟ್ಟು ಇಂಥ ಚಿಲ್ಲರೆ ರಾಜಕಾರಣ ದಯವಿಟ್ಟು ಮಹೇಶ್ ಕುಮಟಳ್ಳಿ ಅವರ ಮಾಡಕ್ಕೆ ಹೋಗ್ಬೇಡ್ರಿ. ಹತ್ತನೇ ಜನ ನಿಮ್ಮದು ಏನಾಯ್ತು ಅನ್ನೋದು 3 ವರ್ಷದಿಂದ ನೋಡಿದಾರು. ಅದಕ್ಕೆ ನಿಮ್ಮ ಬ್ಯಾಳಿ ಬೇಯೋದಿಲ್ಲ ಅನ್ನೋ ಮಾತ್ರ ಕೂಡ ಸಂದರ್ಭ ನಾನು ಹೇಳಕ್ಕೆ ಬಯಸ್ತೀನಿ. ಅದಕ್ಕೆ ಇದು ಶಿವಯೋಗಿಗಳು ಮತ್ತು ಸಿದ್ದೇಶ್ವರ ನಾಡ್ತಿದ್ದು ಅಥಣಿ ಯಾವತ್ತೂ ಬಿಹಾರ ಆಗಕ್ಕಿಲ್ಲ, ಸಾಧ್ಯ ಇಲ್ಲ. ಅದನ್ನು ಮಾಡೋರು ಯಾರೂ ಇಲ್ಲಿ ಉಳಿದಿಲ್ಲ. ಅದಕ್ಕೆ ಸಿದ್ದೇಶ್ವರನ ಪಂಡ್ರಿ ಒಳಗೆ ಇಂಥ ಗುಂಡಾಗರ್ತಿ ರಾಜಕಾರಣ ನಡೆಯಂಗಿಲ್ಲ ಅನ್ನೋ ಮಾತ್ರ ಕೂಡ ಸಂದರ್ಭ ನಾನು ಹೇಳಕ್ಕೆ ಬಯಸ್ತೀನಿ.
ಸರ್, ಕೊನೆಯದಾಗಿ ಪೊಲೀಸ್ ಇಲಾಖೆಗೆ ತಮ್ಮ ರೀತಿಯಿಂದ ಯಾವ ಸಹಕಾರ ಇರ್ತದೆ?
ಪೊಲೀಸ್ ಇಲಾಖೆಯವರಿಗೆ ನಾನು ಕೈ ಮುಗಿದು ವಿನಂತಿ ಮಾಡ್ಕೋತೀನಿ, ಈ ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ತಾವು ತನಿಖೆ ಮಾಡಬೇಕು. ತಪ್ಪಿತಸ್ಥರು ಯಾರಿದಾರಲ್ಲ ಅವರಿಗೆ ಕಾನೂನು ಚೌಕಟ್ಟಿನೊಳಗೆ ಶಿಕ್ಷೆ ಆಗಲೇಬೇಕು. ಇದರಲ್ಲಿ ಯಾರೂ ಕೂಡ ನಾವು ಜನಪ್ರತಿನಿಧಿ ಇದುಗಳೇ ಇರಲಿ, ನಾವು ನಮ್ಮ ತಂದೆಯವರು MLAನೇ ಇರಲಿ, ಏನೇ ಇರಲಿ ಕೂಡ ನಾವು ಕೂಡ ಅಥಣಿ ಕ್ಷೇತ್ರದ ಒಬ್ಬ ಸಾಮಾನ್ಯ ಕಾರ್ಯಕರ್ತರು, ನಾವು ಸಾಮಾನ್ಯ ಜನಸಾಮಾನ್ಯರು. ಅದಕ್ಕೆ ದಯವಿಟ್ಟು ಪೊಲೀಸ್ ಇಲಾಖೆಯವರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಈ ತನಿಖೆನ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು. ಈ ತನಿಖೆ ಹಿಂದೆ ಯಾರಿದ್ದಾರೆ ಅಂತೇಳಿ ಬೈಗೆಳೆಯುವಂಥ ಕೆಲಸ ಅವ್ರು ಮಾಡಬೇಕು ಅಂತ ಸಂದರ್ಭ ವಿನಂತಿ ಮಾಡ್ಕೋತೀನಿ.
Okay, thank you sir.
Thank you.
Thank you, thank you sir.
ಮಂಜಾನ.